ನಮಸ್ಕಾರ ಸ್ನೇಹಿತರೆ, Krushi Baduku 244 YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಬೆಲೆ, ಒಂದು ನಿಖರವಾದ ಬೆಲೆ ಯಾವ ಥರ ಒಂದು ಇವತ್ತು ಒಂದು ಶುಂಠಿ ರೇಟ್ ನಡೀತಾ ಇದೆ ಮತ್ತು ಯಾವ ಥರ ಒಂದು ಬೆಲೆಗೆ ಖರೀದಿ ಆಗ್ತಾ ಇದೆ ಎಂಬುದನ್ನು 10-1-2026 ಹೊಸ ವರ್ಷದ ನಂತರ ಒಂದು ಶುಂಠಿ ಬೆಲೆಯಲ್ಲಿ ಸ್ವಲ್ಪ ಚೇತರಿಸಿಕೊಳ್ಳುವಂಥ ಒಂದು ಮುನ್ಸೂಚನೆ ಇದೆ. ಹಾಗಾಗಿ ಇವತ್ತಿನ ಒಂದು ಮಾರ್ಕೆಟ್ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಆದಷ್ಟು ಒಂದು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ಶುಂಠಿಗೆ ಮತ್ತು ಈರುಳ್ಳಿಗೆ ಸಂಬಂಧಪಟ್ಟಂಥ ಅಪ್ಡೇಟ್ಗಳು ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋಗಳ ನೀವು ನೋಡ್ಬೋದು ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತು ಒಂದು ಶುಂಠಿಯಲ್ಲಿ ಸ್ವಲ್ಪ ಒಂದು ಏರಿಕೆ ಮುನ್ಸೂಚನೆ ಇರ್ಬೋದು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಈ ಒಂದು ಮಾರ್ಕೆಟ್, ಇವತ್ತಿನ ಒಂದು ಮಾರ್ಕೆಟು, ಮೊದಲಿಗೆ ಇವತ್ತಿನ ಒಂದು ಹಾವೇರಿ ಮಾರ್ಕೆಟ್ ನೋಡೋದಾದರೆ, ಹಾವೇರಿಯಲ್ಲಿ ಇವತ್ತು ಡ್ರೈ ಆ್ಯಂಡ್ ವಾಷಿಂಗ್ ಶುಂಠಿ 2550 ರೂಪಾಯಿಂದ 2800 ರೂಪಾಯಿ ತನಕನೂ ಒಂದು ಡ್ರೈ ಆ್ಯಂಡ್ ವಾಷಿಂಗ್ ಶುಂಠಿ, ಚೆನ್ನಾಗಿರುವಂಥ ಶುಂಠಿ ಇದ್ದರೆ 2800 ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ, ಒಂದು ಖರೀದಿನ ಆಗ್ತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹಾಸನ ಮಾರುಕಟ್ಟೆ ನೋಡೋದಾದರೆ, ಹಾಸನದಲ್ಲಿ ಇವತ್ತು 2600 ರೂಪಾಯಿಂದ 2850 ರೂಪಾಯಿ ತನಕನೂ ಒಂದು ಡ್ರೈ ಆ್ಯಂಡ್ ವಾಷಿಂಗ್ ಶುಂಠಿ ಹಾಸನ ಮಾರುಕಟ್ಟೆಯಲ್ಲಿ ಒಂದು ಬೆಲೆ ಇದೆ. ಮತ್ತು ಇವತ್ತಿನ 2850 ರೂಪಾಯಿ ತನಕನೂ ಖರೀದಿ ಆಗ್ತಾಯಿದೆ ಅಂತ ಹೇಳ್ಬೋದು ಇವತ್ತಿನ ಒಂದು ಹೊಸ ಶುಂಠಿ ರೇಟು. ಮತ್ತು ಮೈಸೂರು ಭಾಗದಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಮೈಸೂರು ಭಾಗದಲ್ಲಿ ಅಲ್ಲಿ 2550 ರೂಪಾಯಿಂದ ಡ್ರೈ ಶುಂಠಿ 2800 ರೂಪಾಯಿ ತನಕನೂ ಒಂದು ವಾಷಿಂಗ್ ಶುಂಠಿ ಬೆಲೆ ಕಾಣ್ತಾ ಇದೆ. ಮತ್ತು 2800 ರೂಪಾಯಿವರೆಗೂ ಒಂದು ಖರೀದಿ ಆಗ್ತಾಯಿದೆ ಅಂತ ಹೇಳ್ಬೋದು ಇವತ್ತಿನ ಒಂದು ರೇಟಿಗೆ. ಹಾಗೆ ಮುಂಡಗೋಡದಲ್ಲಿ ನೋಡೋದಾದರೆ, ಮುಂಡಗೋಡದಲ್ಲಿ ವಾಷಿಂಗ್ ಶುಂಠಿ ಮಾತ್ರ ಹೇಳ್ತೇನೆ, ಯಾಕಂದರೆ ಇಲ್ಲಿ ಡ್ರೈ ಶುಂಠಿ ಯಾರೂ ತಗೊಳ್ಳೋದಿಲ್ಲ, ಡ್ರೈ ಶುಂಠಿ ಯಾರೂ ಕೊಡೋದೂ ಇಲ್ಲ ರೈತರು. ಹಾಗಾಗಿ ಇಲ್ಲಿ ವಾಷಿಂಗ್ ಶುಂಠಿ ಏನಿದೆ 2600 ರೂಪಾಯಿಂದ 2750 ರೂಪಾಯಿ ತನಕ ಒಂದು ವಾಷಿಂಗ್ ಶುಂಠಿ ಬೆಲೆ ಇದೆ ಅಂತ ಹೇಳ್ಬೋದು. ಇಲ್ಲಿ ವಾಷಿಂಗ್ ಮಾತ್ರ ಕೊಡ್ತಾರೆ, ಆದರೆ ಡ್ರೈ ಯಾರು ಕೊಡೋದಿಲ್ಲ. ಹಾಗಾಗಿ ಇಲ್ಲಿ ವಾಷಿಂಗ್ ರೇಟ್ನ ಸಿಗೋದು. ಹಾಗೆ ಶಿವಮೊಗ್ಗ ಮಾರುಕಟ್ಟೆ ನೋಡೋದಾದರೆ ಶಿವಮೊಗ್ಗದಲ್ಲಿ 2600 ರೂಪಾಯಿಂದ 2750, 2800 ರೂಪಾಯಿ ತನಕ ಒಂದು ಡ್ರೈ ಆ್ಯಂಡ್ ವಾಷಿಂಗ್ ಶುಂಠಿ ಒಂದು ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಒಂದು ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಹುಣಸೂರು ಮಾರುಕಟ್ಟೆ ನೋಡೋದಾದರೆ ಹುಣಸೂರಲ್ಲಿ 2600ರಿಂದ ಡ್ರೈ ಆ್ಯಂಡ್ ವಾಷಿಂಗ್ ಶುಂಠಿ 2750 ರೂಪಾಯಿ, 2800 ರೂಪಾಯಿ ತನಕನೂ ಒಂದು ಹುಣಸೂರು ಮಾರುಕಟ್ಟೆ ನಡೀತಾ ಇದೆ. ಹಾಗೆ ಶಿಕಾರಿಪುರ ಮತ್ತು ಶಿರಾಳಕೊಪ್ಪ ಎರಡೂ ನೋಡೋದಾದರೆ ಇಲ್ಲಿ 2600 ರೂಪಾಯಿಂದ 2750, 2800 ರೂಪಾಯಿ ತನಕನೂ ಒಂದು ಡ್ರೈ ಆ್ಯಂಡ್ ವಾಷಿಂಗ್ ಶುಂಠಿ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಚೆನ್ನಾಗಿರುವಂಥ ಶುಂಠಿಗೆ ಒಂದು ಬೆಲೆನೂ ಕಾಣ್ತಾ ಇದೆ ಅಂತ ಹೇಳ್ಬೋದು. ಒಂದು ರೇಟನ್ನು ಜಂಪ್ ಆಗಿದೆ ಅಂತ ಹೇಳ್ಬೋದು ಇಲ್ಲಿ. ಹಾಗಾಗಿ ಇವತ್ತಿನ ಒಂದು ಮಾರ್ಕೆಟ್ ಬೆಲೆ ತಿಳಿಸ್ತಾ ಇರೋದು. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡೋದಾದರೆ ಅದು ಹುಬ್ಬಳ್ಳಿ ಮಾರುಕಟ್ಟೆ. ಹುಬ್ಬಳ್ಳಿಯಲ್ಲಿ 2600 ರೂಪಾಯಿಂದ 2750 ರೂಪಾಯಿ ತನಕ ಒಂದು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಒಂದು ವಾಷಿಂಗ್ ಶುಂಠಿ ನಡೀತಾ ಇದೆ. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಶಿರಾಳಕೊಪ್ಪ, ನಾನು ಆವಾಗಲೇ ಹೇಳ್ದಂಗೆ ಅಲ್ಲಿ ಚೆನ್ನಾಗಿರುವಂಥ ಶುಂಠಿ ರೇಟ್ ಇದೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ಮಾರ್ಕೆಟ್ ಬೆಲೆ ಯಾವ ಥರ ಇದೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಒಂದು ತಾಲೂಕಲ್ಲಿ ಅಥವಾ ನಿಮ್ಮ ಒಂದು ಇದರಲ್ಲಿ ಎಕ್ಸಾಕ್ಟ್ ರೇಟ್ ತಿಳಿಸಿ.